ಏನಂತ ವರ್ಷ ತಾತ? T V off ಮಾಡ್ಬಿಡ್ತಾ
T V off ಮಾಡ್ತಾ? ಯಾಕೆ ಯಾಕೆ?
ಯಾಕೆ ವರ್ಷ? ಮೋನಿ, ತಾತ ಟಿ ವಿ ಅಂತ ಆಫ್ ಮಾಡ್ತಂತ ಯಾಕೆ?
ಮಗ ಒಂದೇ ಸಮ ಕಳ್ತೈತೆ ಟಿ ವಿ ಆಫ್ ಮಾಡ್ಬಿಟ್ಟು.
ಚೇರ್ ಚೆನ್ನಾಗದ ಯಾರನ್ನ ಕುತ್ಕೊಂಡ್ ಇದ್ಯಾಕೆ ಹಾಕಿದ್ದೀರಿ ತಂದು?
ಹ್ಞೂ, ಅದು ನೋಡಲ್ಲ ಹಾಕವ್ರೆ.
ನಮ್ಮ ಮಾವನೇ ಕುತ್ಕೊಳ್ಳೋದು.
<laughs> ಕೂತ್ಕೊಳ್ಳಿ ಬಾ.
ಕಾಲ ಹಾಕೊಂಡು ನೀನೇ ಕುತ್ಕೊಂಡ್ ಬೀಳದ ಮೇಲೆ ನಮ್ಮ ಅಪ್ಪ ಜಗಳ ಆಡುವಾಗ ತಾನೇ ಮುರ್ದಾಕ್ಬಿಟ್ಟವನೆ ಚೇರ.
ಹ್ಞೂ
ಹಿಂಗ್ ಕುತ್ಕೊಂತ ಕಾಲ ಕಾಲ ಕಣ್ ಹಿಂಗ್ ನಾವೇ ಎಷ್ಟ್ ನಗನ.
ನರ್ಸಿ, ನನ್ ಬಂಗಾರ ಯಾರಪ್ಪ? ನನ್ ಬಂಗಾರ ರಿಷಿ,
ವರ್ಷ
ನನ್ ಬಂಗಾರ ರಿಷಿ, ರಿಷಿ ನನ್ ಬಂಗಾರ, ನನ್ ಬಂಗಾರ ರಿಷಿ.
ಅಯ್ಯೋ ಅಯ್ಯೋ, ಒಳಗಿಂದ ಬರ್ತಾರೆ.
ನೀನ್ ನೀನ್ ಒಳ್ಳೆಯವಳಲ್ಲ, ನೀನ್ ಹೇಳಿದ್ ಮಾತ್ ಕೇಳಲ್ಲ.
ಯಾ
ಅವನಿಗೆ ಮಾತಾಡಕ್ಕೆ ಬರಲ್ಲ, ಸೌತೆಕಾಯಿ ತಿಂತವನು.
ಹಾಂ, ಬಾರೋ ಇಲ್ಲಿ.
ಏನಮ್ಮ
ಏನು ತಿಂತಾ ಇದೆಯಾ ತೋರ್ಸು. ಏನದು? ಅದ್ರ ಹೆಸ್ರೇನು? ಬಾರ್ಲ, ಚಪ್ಪಲಿ ಹಾಕಿಲ್ಲ, ಎಲ್ಲಿಗೆ ಹೋಗ್ತಾ ಇದೀಯಾ?
ಚಪ್ಪಲಿ ಹಾಕಿಲ್ವೇ ನಾನು?
ವರ್ಷ ಕುಯ್ತಪ್ಪ ನೀನು? ತಗೋ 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 ನೋಡ್ರಿ,
ಜೋಳ ಕುಯ್ತೀನ? ಯಾರ್ಯಾರು ಕುಯ್ದಿರ ಇವತ್ತು ಜೋಳನ? ನಾನು ಬಲಗಡೆ ಕೆದ್ದಿದ್ದೀನೇನಪ್ಪ ಇವತ್ತು. ಹಲೋ, ಕಿತ್ತಾಡ್ಬೇಡ್ರಿ ರಿಷಿ.
ಹಿಂಗಿಲ್ಲ ಹಿಂಗಿಲ್ಲ ಕುಡ್ಲು
ಏ ವರ್ಷ, ತಮ್ಮ ಹೆಂಗ ಐದು ನಿಮಿಷ ಕೊಡು, ಅಳ್ತಾನೆ.
ಏನ್ ಇವಳು ಕುಯ್ಯಲ್ಲ.
ಕುಯ್ಯಕ್ಕೆ ಹೆಂಗ್ ಹೇಳು ಕುಯ್ಯೋದು? ಕುಯ್ಯೋದು ಹೆಂಗ್ ಹೇಳು? ಹಿಂಗೆ ಕುಯ್ಯ ತೋರ್ಸು. ಅವೋ
ರಿಷಿ, ನೀನ್ ಹೆಂಗ್ ಕುಯ್ತೀಯ ಜೋಳ?
ರಿಷಿ ರಿಷಿ ಕುಯ್ಯ ಅನ್ನು ತೋರ್ಸು, ಕುಯ್ಯ ಅನ್ನು. ಹ್ಞೂ ಕುಯ್ಯಿ
ತೋರ್ಸು, ಹೆಂಗ್ ಕುಯ್ಯೋದು?
ರಿಷಿ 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 ಕುಯ್ಯ ಕುಯ್ಯ ಅನ್ನು.
ಹ್ಞೂ, ಹಂಗೆ ಜಾಣ.
ಅವನು ಕುಡ್ಲು ಬೇಕಂತ ಅವನಿಗೆ.
ಈಗ ಇವನಿಗೆ ಕುಡ್ಲು ಬೇಕಂತಲ್ಲವ, ನೀವು ತಗೊಂಬಿಟ್ಟಿದ್ದೀರಾ? ಹಾಂ, ಓನಮ್ಮ, ಎಲ್ಲಿಗೆ ಎಲ್ಲಿಗೆ ಬರ್ಬೇಕು?
ಉಪ್ಪಕ್ಕ ಬಾ, ಕುಡ್ಲು ಬೇಕು ಬಾ.
ಅಯ್ಯೋ, ಲಂಗ ಹಿಡ್ಕೊಂಡು ಎಳಿತಾವನಿ. ಎಲ್ಲಿಗ ಕೊಡ ವರ್ಷ, ಒಂದು ಐದು ನಿಮಿಷ, ಐದು ನಿಮಿಷ ಕೊಡು ಮೋನು.
ನಾನೇ ಕೊಡ್ತೀನಿ. ಕೊಡು ಮೋನಿ, ಕೊಡು ಮೋನಿ.
ಹಾಂ, ಬಿಡಪ್ಪ ನನ್ನ ಲಂಗವ. ಹ್ಞೂ, ಕಾಲ್ಗಿಲ್ಗೆ ಹಾಕೊಂಡು ಯಾಕನೋ?
ಹ್ಞೂ ಕುಯ್ರಿ ಹಂಗಲ್ಲ,
ಏಯ್ ವರ್ಷ, ಹಂಗಲ್ಲ, ಕೆಳಗೆ.
ಕೆಳ ಕೆಳಗಿಂದ ಕುಯ್ಬೇಕು, ಕೆಳಗಿಂದ ಕುಯ್ರಿ. ಹ್ಞೂ ಕುಯ್ಯಪ್ಪ, ಕುಯ್ ಕುಯ್.
ಹ್ಞೂ ನೋಡ್ರಪ್ಪ. ಹ್ಞೂ, ಯಾಕೋ?
ಹ್ಞೂ ಕುಯ್,
ಹಾಂ,
ಕುಯ್ಯಕ್ಕಾಗಲ್ಲ. ಹ್ಞೂ ಕುಯ್,
ನಿಮ್ಮ ಅಮ್ಮಂಗೆ ತೋರಿಸ್ಕೊಡು. ಮೋನು, ಹಂಗೆ ಮಾಡ್ಬಾರ್ದು ತೆಗಿಯಮ್ಮ, ನೇಪಿಯರ್ ಅದು ಕೈ ಕುಯ್ಕೊಂತದೆ.
ಕೈ ಕುಯ್ತದೆ. ಹಾ ಹ್ಞೂ ಕುಯ್ಯಿ. ಅಕ್ಕನಲ್ಲ ಅಕ್ಕನಲ್ಲ, ಇಲ್ಲಿ ಇಲ್ಲಿ ಜೋಳ ಕುಯ್ಯಿ.
ಏ ಬಾ, ಅವನ ಕೈಲಿ ಆತದ ಬಿಡವ, ಚಪ್ಪಲಿ ಹಾಕೊಂಡಿಲ್ಲ.
ಇಟ್ಕೊ ಇಟ್ಕೊ, ಹಿಂಗೆ ಹಿಂಗೆ ಇಟ್ಕೊ, ಕುಯ್ಯಿ ಹಿಂಗೆ
ಹಾಂ,
ಹಂಗಲ್ಲ ವರ್ಷ.
ಕುಯ್ಯಿ
ಹೈಸಾ, ಒಂದು ಕುಯ್ದ್ಬಿಟ್ಟ ರಿಷಿ. ಅಯ್ಯೋ ಅಯ್ಯೋ ಅಯ್ಯೋ, ಕೋಳಿ ಕುಯ್ದಂಗೆ ಆಯ್ತು.
ಕುಯ್ಯಿ.
ಹಿಂಗೆ ಕುಯ್ಯೋದು ನೀನು. ಹ್ಮ್ ಹ್ಮ್ ತಗೋ ತಗೋ ಬಾಬುಂಗ ಹಾಕ್ ತಗೋ. ಹ್ಞೂ ಹೊತ್ಕೊಂಡು ಹೋಗು ಹಿಂಗೆ.
ಎಲ್ಗೋತಾನೆ ರಿಷಿ? ಅಯ್ಯೋ, ಮಗಿಗೆ ಎಷ್ಟು ಕಷ್ಟ ಕೊಡ್ತಾರೆ ಅನ್ಬೇಕು.
ಹಾವೈತಾ? ಅದ್ರಲ್ಲಿ ಹಾವೈತಾ? ಯಾವಾಗ ನೋಡಿದೆ ನೀನು?
ಹಾವೆಲ್ಲ ನೋಡ್ದೆ
ಹಾವು ಎಲ್ಲೈತ ಹಾವು? ಹೌದಾ? ಏನಪ್ಪಾ ಚುಚ್ತಾ
ಬುದ್ಧಾಯ್ತು. ಅಮ್ಮ ಅಮ್ಮ ಅಮ್ಮ.
ಚುಚ್ಬಿಡ್ತಾ ಎಲ್ಲ ರಕ್ತ ಬಂದ್ಬಿಡ್ತು.
ಹರ್ಷ?
ಯಾವರಾದರೂ ಹಾಗಿದೆ.
ನೇಪಿಯರ?
ಹಾ
ಹ್ಞೂ ನೋಡಿ ಎಷ್ಟು ದೊಡ್ಡವಾಗವೆ. ನೀನು ನೋಡು, ನೀನೇ ಬೆಳಿತಾನೆ ಇಲ್ಲಪ್ಪ, ಹಂಗೆ ಇದೀಯ. ಅವನ್ ಯಾಕೆ ಅಳ್ತಾವ್ ನೋಡಿಲ್ಲವಣ್ಯ.
ಕುಡ್ಲು ಬೇಕಂತೆ
ಏ ರಿಷಿ, ಕುಡ್ಲು ಬೇಡ ಇರಪ್ಪ, ಜೋಳಕ್ಕೂ ಏನು ಮಳೆ ಬತ್ತೈತ್ ನೋಡಲ್ಲಿ.
ಬಾಬಕ್ಕ.
ಓನ್ಮ ಓನ್ಮ ಓನ್ ಬೇಕು? ಕುಯ್ದು ನಾವು ಕುಯ್ದ್ಬಿಟ್ಟು ಆಮೇಲೆ ಕೊಡ್ತೀವಿ ಆಯ್ತಾ? ಹ್ಞೂ ಹೋಗೆ ಹೋಗೆ. ಏ ಒಂದು ತೀಟೆ ಮಾಡ್ಬಿಡ ಸುಮ್ಮನಿರೇ, ಕೊಡ್ತೀನಿ ಸುಮ್ಮನಿರ ಈಗ.
ಅಳ್ತಾನೆ ಸುಮ್ನೆ. ಉಪಗ
ವಾ ರಿಷಿ, ಏನ್ ಬೇಕು? ಕೈ ಕೈ ಕುಯ್ಕೊಂಡ್ರೆ ನೀನು ಕೈ ಕುಡ್ಕೊಂಡಲ್ಲ ಅವಾಗಲೇ ತೋರ್ಸು ಕೈ. ಕೈಯಲ್ಲಿ ಕುಯ್ಕೊಂಡಿದ್ದು ತೋರ್ಸು. ಎಲ್ಲಿ ಕುಯ್ಕೊಂಡಿತ್ತು? ಎಲ್ಲ ತೋರ್ಸು. ಹಾ ಏನು ಅದು ನೋಡಿ ಹೆಂಗ್ ಬಟ್ಟೆ ಹಿಡ್ಕೊ ಹೋಯ್ತಾವನ್ ಕೊಡ್ಸು ಅಂತ. ನಾವು ಜೋಳ ಕುಯ್ಯೋದು ಬೇಡವಾ ಇವಾಗ? ಓ
ಕೊಡು, ನಾನು ಹಿಡ್ಕೊತೀನಿ.
ನೀನು ಕುತ್ಕೊ, ನಾನು ಅಮ್ಮ ಕುಯ್ತೀನಿ.
ನಾನು ಚಪ್ಪಿ ಹಾಕ.
ನೀನು ಉಲ್ಟಾ ಹಾಕೊಂಡಿದ್ಯಾ ನೋಡಿ ಚಪ್ಪಿ ನೋಡಲ್ಲ, ಉಲ್ಟಾ ಆ ಕಾಲಿಂದ ಈ ಕಾಲ್ಗೆ ಹಾಕಬೇಕು. ತೆಗಿ ಅದು ಕುಡ್ಲು, ಕಾಲ್ಗೆ ಹಾಕಬಾರ್ದು. ಈಗ ನೀನು ಕೊಡಿಲಿ, ನಾನು ಅಮ್ಮ ಕುಯ್ದಾಕ್ತೀನಿ. ಬಿಡು ಅಲ್ಲ, ಹಂಗ ಬಿಡು, ಬಿಡು, ಹಂಗ ಬಿಡು.
ವರ್ಷ ಹೋಗಲ್ ಕುಯ್ ನೀನು.
ನೀನು ಇಲ್ಲಿ ನಿಂತ್ಕೊ ಬಾರೋ. ನಮ್ಮ ಮಕ್ಕಳು ಹಿಡ್ಕೊಂಡು ಎಳಿತಾನೆ. ಇಲ್ಲ ಅಮ್ಮ ಕಪ್ಪ ಕಪ್ಪ. ಹಾ ಅಬ್ಬ ಅಕ್ಕಿ ಕೊಡು, ಅಕ್ಕಿ ಕೊಡು ತೋರ್ಸನ್ ಬರಿ ತಗೊಳ್ಳಿ. ಅವಳು ಇಲ್ಲಿ ಏನಿಲ್ಲ ಏನಿಲ್ಲ ಕಣಚಿನಿ, ಅಕ್ಕಿ ಕೊಡು ಈಗ.
ಯಾರು?
ಇಲ್ಲ ನೀರ್ ಚೆನ್ನಾಗವೆ.
ಬೆಳಗ್ಗೆ ಕಿತ್ತಿಕ್ಕಿದೀನಿ ಬಾವ, ಹೋಗು ತಗೊಂಡು ನಾಲ್ಕು.
ಹೇಗೆ?
ಇಲ್ಲ, ಅದು ಮನೇಲಿ ಇವು
ಅಲ್ಲ ಅಲ್ಲ.
ಇನ್ನ ನಾಲ್ಕು ನಾಲ್ಕು ಇನ್ನ.
ನಾಲ್ಕು ಐದು ಅವೇ ಅಲ್ಲಿ ಮನೇಲಿ.
ನಾಲ್ಕು ಕಿತ್ತಿದ್ರು ಮನೇಲಿ.
ಸೂಪರ್, ಹಣ್ಣು ಸೂಪರ್ ಇದೆ.
ಹ್ಞೂ, ಚೆನ್ನಾಗವೆ.
ಸಣ್ಣವು.
ಸ್ಟಾರ್ಟಿಂಗ್ ಅಲ್ಲಿ ಇಷ್ಟು ದಪ್ಪ ಬಿಡ್ತಾ ಇದ್ದೋ, ಮತ್ತೆ ಮತ್ತೆ ಸಣ್ಣ.
ಅಂದರೆ ತೊಳೆ ದಪ್ಪ ಇದ್ರೆ ಟೇಸ್ಟ್ ಇರಲ್ಲ, ಸಣ್ಣ ಇದ್ರೆ ಚಂದ. ಇವ್ ನೋಡ ಬಿಸಿ.
ಅಕ್ಕ ಹಿಂಗ್ ಅಮ್ ಅಂತ.
ಹಾಂ, ತೊಳ ಮಂಡ್ಯ, ಹೋಯ್ ಮಂಡ್ಯ.
ಈಗೆದ್ನಾ?
ಅತ್ತೆ ಕರಿ.
ಹ್ಞೂ.
ಈಗೆದ್ದ ಮಗು?
ಎಲ್ಲಾರು ನೋಡ್ತದದು.
ಅಮ್ಮ, ಅಮ್ಮ, ಜರುಗು ಆ ಕಡೆ.
ನನಗೆ ಸಾಕಪ್ಪ.
ಅಲ್ಲಿ ಹೋಗ್ಬೇಕಾ?
ಈ ಚಂದ್ರಳಸು ಅಂತೀವಿ ನಾವು ಊರ ಕಡೆ.
ಹಾಂ,
ಚಂದ್ರ.
ಚಂದ್ರಳಸು ತಿಂತೀಯಪ್ಪ? ಹಿಂಗೇನೆ
ಅವ್ನು ಹೇಳ್ತಾನೆ, ಹೇಳಕ್ ಬರ್ತಾ ಇಲ್ಲ ಚಂದ್ರನು ಅಂತ.
ತಿಂತ್ಯಪ್ಪ ಅಂತಂದ್ರಲ್ಲ, ಅದನ್ನ ಹೇಳ್ತಾವನೆ.
ಕೊಳ.
ಬಿಡಿಸ್ಕೋ,
ಯಾಕೋ ಯಶು ನನ್ ಕರಂಗೆ ಕಾಣಲ್ಲ ಇರೋನ್ ಫೋನ್ ಇಕ್ಬಿಟ್ಟು ಬಂದ.
ತಿನ್ನಪ್ಪ. ಕೊಡಕ ರಾತ್ರಿ. ಅಯ್ಯೋ ಅಯ್ಯೋ, ರಾತ್ರಿ ಕೊಡ ಕೊಡಿ, ಏನಾಗಿಲ್ಲ
ಎಲ್ಲಾರು ತಿನ್ನೋದು ತಿನ್ಬೇಕು ಬಂದು.
ತಳ.
ಎಲ್ಲೈತಿ ಬಾಲ್ ಕರಿಯಕ್ಕ?
ಆರು ಗಂಟೆಗೆ ಆಯ್ತು.
ಆರು ಗಂಟೆ ಇನ್ನು ಐದು ನಿಮಿಷ ಐತಿ.
ಅವನಿಗೆ ಟೈಮ್ ಆಯ್ತು, ಎಂಟು ನಿನ್ನ ಕೊಡ್ತಾ
ಎಲ್ಲರೂ ಪಾಠ ಮಾಡಿ,
ಹ್ಞೂ.
ಒಂಚೂರು ತಗೊಂಡು ತಿನ್ಕೊಂಡು ಹೊರ್ಟೋಗು.
ಇಲ್ಲ ಇಲ್ಲ, ಬೇಡ ನನಗೆ.
ಎಲ್ಲರೂ ಪಾಠ ಮಾಡಿ.
ಬೆಳಗ್ಗೆ ತಿಂದೆ, ಬಿಸ್ಬಿಟ್ಟು ಬಟ್ಲಲ್ಲಿ ಇಟ್ಟಿತ್ತು.
ಅಮ್ಮ, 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 ಅಮ್ಮ,
ಏಯ್, ಬೇಗ ಆಲ್ಗಡೆ ಬೇಗ ಬರ್ಕೊಂಡು ಸಂಜೆ ಹೋಗಿ ಬೇಗ ಹೋಗ್ಬೇಕಂತ.
ಹಾ.
ಎಲ್ಲರೂ ಪಾಠ ಮಾಡಿ.
ಹ್ಞೂ, ಆಯ್ತು.
ಎತ್ಕಮ್ಮ, ಇಲ್ಲಿ ಚೆನ್ನಾಗಿ ಕಣ.
ಆಯ್ತಾ?
ಫೋಟೋ ಮಾಡ್ಬೇಕಂತೆ.
ಹ್ಞೂ.
ಹೋಗ್ ನೀನು ಬರ್ತೀನಿ ನೀವೇ.
ನಾನು ತಿನ್ನಲ್ಲ, ತಡಿ, ನೀನು ತಿನ್ಕೊಂಡು.
ನೀನು ಪಾಠ ಮಾಡು, ಆಯ್ತಾ?
ಹ್ಞೂ.
ಆಯಿತು.